ಮಂಡ್ಯದಿಂದ ಆ, ನಟನೆ ಅನ್ನೋದನ್ನ ಮನಸ್ಸಲ್ಲಿ ಮೊದಲಿಂದನೂ ಆಸೆ, ನಟನೆಯನ್ನು ಮಾಡ್ಬೇಕು ನಾನು ಅಂತ ಹೇಳಿ ಮಂಡ್ಯದಿಂದ ಬಂದಂಥ ಹುಡುಗ ಇಷ್ಟೆಲ್ಲ ಪ್ರೀತಿ ಗಳಿಸಿದ್ದೀರಾ, ಅಭಿಮಾನಿಗಳನ್ನು ಗಳಿಸಿದ್ದೀರಾ. ಬಟ್ ಯಾವುದು ಕೂಡ ಈಸಿ ಆಗಿರಲಿಲ್ಲ, ಎಲ್ಲವೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಹತ್ಕೊಂಡು ಹತ್ಕೊಂಡು ಬಂದು ಇವತ್ತು ಎಲ್ಲರ ಪ್ರೀ- ಪ್ರೀತಿಗೆ ಪಾತ್ರರಾಗಿದ್ದೀರಾ. ಆ ಖುಷಿಯ ಬಗ್ಗೆ ಆ್ಯಂಡ್ ಆ ಜರ್ನಿಯ ಬಗ್ಗೆ ಒಂದಷ್ಟು ಏನಾದರೂ ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಅಂತ ಹೇಳಿ. ಅಂದರೆ ಸ್ಟೆಪ್ ಹತ್ಕೊಂಡು ಹತ್ಕೊಂಡು ಒಂದು ಹತ್ಕೊಂಡು ಬರೋದು ಅಷ್ಟು ಈಸಿ ಇರಲಿಲ್ಲ ನಿಮ್ಮ ಲೈಫಲ್ಲೂ ಕೂಡ. ಎಲ್ಲ ರೀತಿಯ ಪಾತ್ರಗಳನ್ನ ಮಾಡಿದ್ರೆ ಎರಡ್ ಸಾವಿರದ ಏಳರಲ್ಲಿ ನಿಮ್ಮ ಸಿನಿಮಾ ಎಂಟ್ರಿ ಆಗುತ್ತೆ.
ಈಗಲೂ ಬರ್ತಾ ಅಲ್ಲಿ ಸ್ಟೋ ಈಗಲೂ ಬರ್ತಾ ಸ್ಟೋನಿ ಬ್ರೂಕ್ದಿಂದ ಎರಡು ಸ್ಟೆಪ್ ಹತ್ಕೊಂಬಂದೆ.
ಅದೇ.
ಸ್ಟೆಪ್ ಹತ್ತಷ್ಟು ಏನು ಗೊತ್ತೇ, ನಮ್ಮ ಕಾಲು ಫಿಟ್ನೆಸ್ ಬರುತ್ತೆ.
ಹಾ.
ಹತ್ಬೇಕು ಚೆನ್ನಾಗೆ, ಹತ್ತಷ್ಟು ಫಿಟ್ ಆಗುತ್ತೆ ಕಾಲು.
ಓಕೆ.
ಕಾಲು ಫಿಟ್ ಆದರೆ ಬೇಸ್ ಅದು ಏನಂತಾರೆ ಅದಕ್ಕೆ ಕಾಲಿಗೆ, ಅದೇ ತಾನೇ ಬೇಸ್ಮೆಂಟು.
ಹ್ಮ್. ಹೌದು.
ಕಾಲು ಚೆನ್ನಾಗಿದ್ರೆ ಬಾ ಇಡೀ ದೇಹ ಚೆನ್ನಾಗಿರುತ್ತೆ. ಅದೇ ಸೈನ್ಸು ಆ್ಯಕ್ಚುಲಿ.
ಹಾ.
ಯಾವಾಗಲೂ ಕಾಲು ಸ್ಟ್ರಾಂಗ್ ಆಗಿರ್ಬೇಕು ಅಂತಾರೆ.
ಹ್ಮ್.
ಹಾಗಾಗಿ ಎಷ್ಟು ಸ್ಟೆಪ್ ಹತ್ತೀವೋ ಅಷ್ಟು ಕಾಲು ಸ್ಟ್ರಾಂಗ್ ಆಗುತ್ತೆ, ಇನ್ನೂ ಆಯಸ್ ಜಾಸ್ತಿ ಆಗುತ್ತೆ.
ಹ್ಮ್. Okay.
That's all very simple.
ನಿಮ್ಮ ಜರ್ನಿ ಬಗ್ಗೆ.
ಅದೇ ಹೇಳಿದ್ದು ನಾನು ಇಷ್ಟೊತ್ತು.
ಹಾ, ಆದ್ರೂನು ಒಂದ್ ಸ್ವಲ್ಪ ಒಂದಷ್ಟು ಅಪ್ ಅಂಡ್ ಡೌನ್ಸ್ ಇರುತ್ತೆ, ಕಷ್ಟ ಇರುತ್ತೆ, ಸುಖ ಇರುತ್ತೆ.
ಆಮೇಲೆ ಏನು ಗೊತ್ತಾ, ಈಗ ನಮಗೆ ಒಂದು ಜನರು ಈಗ ಒಂದು ಲೈಫ್ ಬೇಕು, ಒಳ್ಳೆ ಲೈಫ್ ಬೇಕು, ನಾವು ಹಿಂಗೆ ಆಗಬೇಕು ಅಂತೆಲ್ಲ ಇದ್ದಾಗ ಕಷ್ಟಗಳು ಇದ್ದೇ ಇರುತ್ತೆ. ಯಾವುದು ಸುಖವಾಗಿರಲ್ಲ, ಯಾರ ಜರ್ನಿನೂ ಅಷ್ಟು ಈಸಿಯಾಗಿಲ್ಲ.
ಹ್ಮ್.
ಇವನ್
ಹ್ಮ್.
ಪುನೀತ್ ರಾಜ್ಕುಮಾರ್ ಅವರು ಚಿನ್ನ ಸ್ಪೂನಲ್ಲಿ ಹುಟ್ಟಿದ್ರು ಕೂಡ ಅವರೇನು ಸುಮ್ಮನೆ ಏನು ಈಸಿಯಾಗಿ ತೊಗೊಳ್ಳಿಲ್ಲ ಸಿನಿಮಾನ.
ಹ್ಮ್. ಹೌದು, ಹೌದು.
ಅಪ್ಪು ಸರ್ ಆಗ್ಬೋದು, ಈಸಿಯಾಗಿ ಏನು ಸಿನಿಮಾ ತೊಗೊಂಡು ಈಸಿಯಾಗಿ ಏನು ಗೆದ್ಬಿಡ್ಲಿಲ್ಲ.
ಹ್ಮ್.
ಅವ್ರು ಹಾರ್ಡ್ ವರ್ಕ್ ಇತ್ತು,
ಹ್ಮ್.
ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಿದ್ರು.
ಹ್ಮ್.
ಅವ್ರ ಡ್ಯಾನ್ಸ್, ಅವ್ರ ಡೆಡಿಕೇಶನ್, ಅವ್ರ ಆ್ಯಕ್ಷನ್ ಸೀಕ್ವೆನ್ಸ್ ಎಲ್ಲ ನೋಡ್ಬೇಕಾದ್ರೆ ನೀವು
ಹ್ಮ್.
ಸಿಕ್ಕಾಪಟ್ಟೆ ಡೆಡಿಕೇಶನ್ ಆಗ್ತಿದ್ರು ಅಲ್ವಾ?
ಹೌದು.
ಅಷ್ಟು ಈಸಿಯಾಗಿರಲ್ಲ ಜರ್ನಿ. ಈಗ ದರ್ಶನ್ ಸರ್ ಬರಬೇಕಾದ್ರೂ ನೀವೇ ನೋಡಿದ್ರಿ ಅವ್ರ ಜರ್ನಿನ ಹೆಂಗಿತ್ತು, ಈಸಿಯಾಗಿತ್ತಾ?
ಹ್ಮ್. ಇಲ್ಲ.
ಮತ್ತೆ ನೂರಾರು ಕಷ್ಟಗಳನ್ನ ದಾಟ್ಕೊಂಡು ಬಂತಾನೆ, ಅಷ್ಟು ಮೆಟ್ಲುಗಳು ಹತ್ಬೇಕು ತಾನೆ,
ಹೌದು. ಹ್ಮ್.
ಅಷ್ಟು ಹತ್ತಿರೋದಕ್ಕೆ ಇಷ್ಟೆಲ್ಲ ಸಿಕ್ಕಿರೋದು ಇವಾಗ.
ಹ್ಮ್.
ಹಾಗೆ ಎಲ್ರಿಗೂ ಬೇಕು ಅಂತಂದಾಗ ನೀವು ಕಷ್ಟಪಡಲೇಬೇಕು.
ಹ್ಮ್.
ಈಗ ನೀವು ಅಷ್ಟೇ ಪಾಪ, ಈಗ ನಿಮ್ಮ ಥರ ಆ್ಯಂಕರ್ ಆಗಬೇಕು, ನಿಮ್ಮ ಥರ ಕೆಲಸ ಮಾಡಬೇಕು ಅಂತ ನೂರಾರು ಜನಕ್ಕಿರುತ್ತೆ.
ಹ್ಮ್.
ನೀವೆಲ್ಲ ಸ್ಟ್ರಗಲ್ ಮಾಡ್ಕೊಂಬಂದು ಈ ಸ್ಥಾನ ತಲುಪಿರ್ತೀರ.
ಹೌದು.
That's all. ಎಲ್ರದ್ದು ಇದ್ದೇ ಇರುತ್ತೆ ಲೈಫು.
ಹ್ಮ್.
ಸ್ಪೆಷಲ್ ಅಂತಂತ ಹೇಳೋಕ್ಕೆ ನಾನೇನು ನಾನು ಏನಮ್ಮ, ನಾನು ಮಹಾತ್ಮ ಗಾಂಧಿನ ಇಲ್ಲ ಅಂಬೇಡ್ಕರ್ ನಾನು ಏನಮ್ಮ ನಾನು ನಾನು
ಆದ್ರೂ ಕೂಡ ಒಂದಷ್ಟು ಜನರ ಪ್ರೀತಿ ಗಳಿಸೋದು ಅಷ್ಟು ಈಸಿ ಅಲ್ಲ ಅಲ್ಲ ಸರ್, ಪ್ರೀತಿ ಗಳಿಸಿದೀರ.
ನನಗೆ ನಾನು ದೇವರನ್ನ ಹೇಳ್ತೀನಿ, ನಾನು ಇನ್ನೂ ಆಡೋ ಮಗು ಥರನೇ ಇರೋದು, ಚಿಕ್ಕ ಹುಡುಗರ ಥರನೇ.
ಹ್ಮ್. ಹ್ಮ್.
ನನಗೆ ಈಗಲೂ ನಾನೇನೋ ಮಾಡಿದ್ದೀನಿ ಅಂತೆಲ್ಲ ಅನಿಸ್ತಾ ಇಲ್ಲ ನನಗೆ.
ಅದಕ್ಕೆ ಹೇಳಿದ್ ಸರ್ ನಿಮ್ಗೆ ವಯಸ್ಸೇ ಆಗ್ತಾ ಇಲ್ಲ ಅಂತ ಗ್ಲೋ.
ನಾನು ಈಗಲೂ ಏನೋ ಮಾಡಿದ್ದೀನಿ ಅಂತೆಲ್ಲ ಅನ್ನಿಸ್ತಾ ಇಲ್ಲ ನನಗೆ.
ಹ್ಮ್.
ನಾನು ಇನ್ನೂ ಮಾಡಬೇಕಾದ್ರೂ ತುಂಬ ಇದೆ.
ಹ್ಮ್.
ಈಗ ಆ್ಯಕ್ಚುಲಿ ನಾನು ಕರೆಕ್ಟ್ ಸ್ಕ್ರಿಪ್ಟ್ಗಳನ್ನ ಚಾಯ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಟೈಮ್ ತೊಗೊಂಡು ಒಂದು ವರ್ಷ ಗ್ಯಾಪಲ್ಲಿ ನಾನು ಸ್ಕ್ರಿಪ್ಟ್ನ ರೆಡಿ ಮಾಡಿಸ್ತಾ ಇದ್ದೆ.
ಹ್ಮ್. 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 ಹ್ಮ್.
ಈಗೆಲ್ಲ ಸ್ಕ್ರಿಪ್ಟ್ಗಳು ರೆಡಿ ಆಗ್ತಾಯಿದೆ.
ಹ್ಮ್.
ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳ ಜೊತೆ ಬರ್ತೀನಿ.
ಹ್ಮ್.
ಇನ್ನೊಂದು ದೊಡ್ಡ ಸಿನಿಮಾ ರೆಡಿ ಆಗ್ತಾಯಿದೆ.
ಹ್ಮ್.
ಏಯ್ಟಿ ಪರ್ಸೆಂಟ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ.
ಸೂಪರ್.
ಆದರೆ ಇಷ್ಟು ಬೇಗ ಇಷ್ಟರಲ್ಲೇ ಅನೌನ್ಸ್ಮೆಂಟ್ ಕೊಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.